ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಕಡೆ ಹೋಗೋದಿದೆ, ಹಾಗಾಗಿ ನಾನು ಬೆಳಗ್ಗೆನೇ ಇವತ್ತು ಗಾರ್ಡನಿಗೆ ಬಂದಿದ್ದೀನಿ. ಸ್ವಲ್ಪ ಕಸ ಎಲ್ಲನೂ ಗಾರ್ಡನಲ್ಲಿ ಕ್ಲೀನ್ ಮಾಡಿಬಿಟ್ಟು ಮತ್ತು ಗಿಡಗಳು ಚೆನ್ನಾಗಿದೆಯಾ ಹೆಂಗೆ ಅಂತ ಎಲ್ಲ ಚೆಕ್ ಮಾಡಿ ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ, ಈ ದಾಸವಾಳ ಗಿಡದಲ್ಲಿ ಇವತ್ತು ಐದು ಹೂ ಬಿಟ್ಟಿದೆ. ಅಂದರೆ ಡೈಲಿ ಗಿಡದಲ್ಲಿ ಹೂವು ಇಲ್ಲ ಅನ್ನೋ ರೀತಿಯೇ ಇರೋದಿಲ್ಲ. ಐದು, ನಾಲ್ಕು, ಎರಡು ಈ ಥರ ಅಂತೂ ಡೈಲಿ ಹೂವು ಸಿಗುತ್ತೆ. ಒಂದು ದಿನದಲ್ಲಿ ಗಿಡದಲ್ಲಿ ಹೂವು ಇಲ್ಲ ಅನ್ನೋ ಥರನೇ ಇಲ್ಲ. ಅಂದರೆ ಅದು ಪಿಂಕು, ಅಂದರೆ ಡಬಲ್ ಪೇಟಲು. ನೋಡಿ ಅಲ್ಲಿ ಹೆಂಗೆ ಎರಡು ಹೂವು ಗೊಂಚಲು ಗೊಂಚಲಾಗೆ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈ ಥರ ಒಂದು ನಾಲ್ಕು ಗಿಡ ಹಾಕೊಂಡ್ಬಿಟ್ರು ಸಾಕು, ಪೂಜೆಗೆಲ್ಲ ಹೂವು ಸಿಗುತ್ತೆ. ಇನ್ನು ಇದು ನೋಡಿ, ಅಂದರೆ ತುಂಬ ದೊಡ್ಡದಾಗಿ ಬಿಡುತ್ತಲ್ಲ ಆ ಥರ ದಾಸವಾಳ ಇದು ಎರಡು ಬಿಟ್ಟಿದೆ ಇವತ್ತು. ಹಾಗಾಗಿ ಅದನ್ನು ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ಇಟ್ಬಿಟ್ಟು ಹೋಗಬೇಕು ನಾನು. ಹಾಗಾಗಿ ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಇನ್ನು ಇದು ರೋಸ್ ನೋಡಿ, ಅದು ಗೊಂಚಲಾಗಿ ಮೂರು ಹೂವು ಒಂದೇ ಗೊಂಚಲಲ್ಲಿ ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಇವತ್ತು ಅದನ್ನು ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಯಾಕೆಂದರೆ ಅದು ಯಾಕೋ ಸರಿಗೆ ಅರಳಿಲ್ಲ, ಚಿಕ್ಕ ಚಿಕ್ಕದಾಗೆ ಅರಳಿದೆ. ಅಂದರೆ ಅದು ತುಂಬ ದಪ್ಪನಾಗಿ ಅರಳುತ್ತೆ, ಈ ಸರಿ ಯಾಕೋ ಚಿಕ್ಕದಾಗಿ ಅರಳಿದೆ. ಹಂಗಾಗಿ ನಾನು ಅದನ್ನು ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ಇದು ಪನ್ನೀರ್ ರೋಸು. ಪನ್ನೀರ್ ರೋಸಲ್ಲೂ ಅಷ್ಟೇ ನೋಡಿ, ಎಷ್ಟೊಂದು ಮೊಗ್ಗುಗಳೆಲ್ಲ ತುಂಬಿಕೊಂಡಿದೆ. ಆ ಗಿಡದಲ್ಲೂ ಅಷ್ಟೇ ಡೈಲಿ ಎರಡು ಮೂರು ಹೂವು ಅಂತೂ ಇದ್ದೇ ಇರುತ್ತೆ. ಇನ್ನು ಇದು ದಾಸವಾಳ, ಇವತ್ತು ಇದು ಎರಡು ಬಿಟ್ಟಿದೆ, ಈ ಪಿಂಕ್ ಕಲರು ಎರಡು ಬಿಟ್ಟಿದೆ. ಇನ್ನು ಇದು ನಾಟಿದು, ಅಂದರೆ ಇದು ಚಿಕ್ಕ ಚಿಕ್ಕದಾಗಿ ಬಿಡುತ್ತಲ್ಲ ಆ ಥರದ್ದು. ಅಂದರೆ ಇದರಲ್ಲಿ ಪಿಂಕು ಇದೆ ಮತ್ತು ರೆಡ್ಡಲ್ಲಿ ಇದೆ, ಎರಡು ಕಲರಲ್ಲೂ ಇದೆ. ಇದು ಪಿಂಕು, ಆ ರೆಡ್ಡಲ್ಲಿ ನಾನು ಅದು ಹಾರ್ವೆಸ್ಟ್ ಮಾಡೋದು ತೋರಿಸಿಲ್ಲ. ಹಂಗೆ ಸ್ವಲ್ಪ ಇವತ್ತು ಅರ್ಜೆಂಟ್ ಅರ್ಜೆಂಟಾಗಿ ಹಾರ್ವೆಸ್ಟ್ ಮಾಡಿದ್ದಾಯಿತು. ಇವತ್ತು ನಾನು ಎಲ್ಲಿಗೆ ಹೋಗ್ತಿದ್ದೀನಿ, ಯಾತಕ್ಕೆ ಹೋಗ್ತೀನಿ ಅಂತಲೂ ಸಹ ಮುಂದೆ ತಿಳಿಸ್ತೀನಿ. ನೋಡಿ, ಇದರಲ್ಲೂ ಅಷ್ಟೇ ಇವತ್ತು ಒಂದು ಹೂ ಬಿಟ್ಟಿದೆ ನೋಡಿ, ಇದು ಡಬಲ್ ಕಲರು ಚೆನ್ನಾಗಿದೆ ಅದನ್ನು ನೋಡಿ. ಇಷ್ಟು ಹೂ ಸಿಕ್ಕಿದೆ. ನಾನು ಇಷ್ಟು ಹೂವೆಲ್ಲನೂ ಕಲೆಕ್ಟ್ ಮಾಡ್ಕೊಬಂದು ಮನೆಗೆ ತಗೊಬಂದು ಡಿವೈಡ್ ಮಾಡಿ ಆಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಶಂಕು ಹೂವು ಮತ್ತು ದಾಸವಾಳ, ರೋಸು ಮತ್ತು ಸ್ವಲ್ಪ ಟೊಮೊಟೊ ಇಷ್ಟೆಲ್ಲ ಸಿಕ್ಕಿದೆ. ಮತ್ತು ಸ್ವಲ್ಪ ಮಲ್ಲಿಗೆ ಹೂವು, ಕನಕಾಂಬ್ರ, ನೋಡಿ ಇಷ್ಟು ಸಿಕ್ಕಿದೆ ಇವತ್ತು. ನಾನು ಮಂಗಳವಾರ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಯಜಮಾನ್ರು ಸಡನ್ನಾಗಿ ಬಂದು ಇಲ್ಲ ಇವತ್ತೇ ಹೋಗೋಣ ನಡಿ ಅಂತ ಅಂದರು. ಅಂದರೆ ಸೋಮವಾರ ಸೆಪ್ಟೆಂಬರು ಹದಿನೈದನೇ ತಾರೀಕು ಸೋಮವಾರನೇ ಹೋಗೋಣ ನಡಿ ಎಂದಿದ್ದಾರೆ. ನೋಡಿ ಎಲ್ಲಿಗೆ ಬಂದಿದ್ದೀನಿ ಅಂದ್ಕೊಂಡ್ರಾ, ನಮ್ಮಮ್ಮರೂರಿಗೆ ಬಂದಿದ್ದೀವಿ. ಅಂದರೆ ನಾನು ಸ್ವಲ್ಪ ಹಳ್ಳೆಣ್ಣೆ ಹಚ್ಕೊಂಡಿದ್ದೆ, ಮಂಗಳವಾರ ಹೋಗ್ತೀವಲ್ಲ ಬಿಡು ಅಂದ್ಬಿಟ್ಟು ನಾನು ತಲೆಗೆಲ್ಲ ಹರಳೆಣ್ಣೆ ಹಚ್ಕೊಂಡು ಇದ್ದೆ. ಇವರು ಬಂದು ಸಡನ್ನಾಗಿ ಹೋಗೋಣ ಅಂದ್ರಲ್ಲ, ಹಂಗಾಗಿ ಸ್ವಲ್ಪ ಬಂದಿದ್ದೀವಿ. ಅಂದರೆ ನನಗೆ ಕಣ್ಣೆಲ್ಲ ತುಂಬ ಉರಿತಾ ಇತ್ತು, ಹಾಗಾಗಿ ಹರಳೆಣ್ಣೆ ಹಚ್ಕೊಂಡಿದ್ದೆ. ನೋಡಿ ಇವಾಗ ಏನು ಮಾಡೋಕ್ಕಾಗೋದಿಲ್ಲ, ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂದರೆ ನೋಡಿ ಇಲ್ಲಿ ಕಾಂಪೌಂಡೆಲ್ಲ ಕಟ್ಟಿದಾರಲ್ಲ, ಅಂದರೆ ಇಲ್ಲಿ ಸೋಲಾರ್ ಫ್ಯಾಕ್ಟ್ರಿ ಆಗ್ತಿದೆಯಂತೆ. ಹಂಗಾಗಿ ನಮ್ಮ ಹೊಲದ ಹತ್ರ ಅಂದರೆ ಜಮೀನು ಇದೆಯಲ್ಲ, ಅಲ್ಲಿ ಜಮೀನು ಕೆಳಗಡೆ ಅವರು ಸ್ವಲ್ಪ ಸೋಲಾರ್ ಫ್ಯಾಕ್ಟ್ರಿ ಎಲ್ಲ ತಯಾರು ಮಾಡಿಸ್ತಿದ್ದಾರಂತೆ. ಅಂದರೆ ಯಾರೋ ದುಡ್ಡು ಜೋರಾಗಿರೋ ಅಂಥವ್ರು ತಗೊಂಡು ದೊಡ್ಡದು ಜಮೀನೆಲ್ಲ ತಗೊಂಡು ಈ ಥರ ಎಲ್ಲ ಮಾಡ್ತಿದ್ದಾರೆ. ನೋಡಿ ಇದು ತೆಂಗಿನ ತೋಟ ಇಲ್ಲಿ ಬಾಳೆ ತೋಟ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಅವರು ಅಂದರೆ ಸೋಲಾರ್ ಫ್ಯಾಕ್ಟ್ರಿನ ಮಾಡ್ಕೊಂಡಿದ್ದಾರೆ. ಅಂದರೆ ನಮ್ಮ ಜಮೀನು ಕಡೆಗೂ ಸ್ವಲ್ಪ ರೋಡೆಲ್ಲ ಮಾಡಿದ್ದಾರೆ. ಫಸ್ಟೆಲ್ಲ ರೋಡ್ ಇರಲಿಲ್ಲ, ಅಂದರೆ ತುಂಬ ಕಾಡು ಕಾಡು ಅಂದರೆ ಬೆಟ್ಟ ಗುಡ್ಡ ಈ ಥರ ಎಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ರೋಡ್ ಮಾಡಿದ್ದಾರೆ. ಈ ರೋಡು ನಮ್ಮ ಜಮೀನು ಹತ್ರಕ್ಕೆ ಹೋಗುತ್ತೆ. ಫಸ್ಟೆಲ್ಲ ರೋಡ್ ಇರಲಿಲ್ಲ, ಇವಾಗ ರೋಡೆಲ್ಲ ಮಾಡಿ ಮತ್ತು ಅಲ್ಲಿ ಲೈಟ್ ಕಂಬಗಳನ್ನು ಸಹ ಇಟ್ಟಿದ್ದಾರೆ. ಮೊದಲೆಲ್ಲ ಯಾವುದೇ ರೀತಿ ಲೈಟ್ ಕಂಬಗಳು ಏನೂ ಇರಲಿಲ್ಲ. ಹಂಗಾಗಿ ಇವಾಗ ಒಂದು ರೀತಿಲಿ ಸೋಲಾರ್ ಫ್ಯಾಕ್ಟ್ರಿ ಆಗಿದ್ದೇ ಒಳ್ಳೆಯದೇ ಆಯಿತು ಅನ್ಕೋಬೇಕು. ಯಾಕೆ ಅಂತೀರಾ, ನಮಗೂ ಒಳ್ಳೆಯದಾಯಿತು. ನಮ್ಮ ಜಮೀನಿಗೆಲ್ಲ ಹೋಗೋಕ್ಕೆ ಸ್ವಲ್ಪ ರೋಡೆಲ್ಲ ಇರಲಿಲ್ಲ. ಈಗ ನಾವು ಸಪ್ರೇಟಾಗಿ ರೋಡ್ ಮಾಡಿಸ್ಬೇಕು ಅಂದಿದ್ರೆ ನಮಗೂ ಕಷ್ಟ ಆಗ್ತಿತ್ತು. ಯಾರೋ ಪುಣ್ಯಾತ್ಮ ಒಳ್ಳೆ ಕೆಲಸ ಮಾಡಿದ್ದಾರೆ, ರೋಡೆಲ್ಲ ಮಾಡಿಸಿ ಚೆನ್ನಾಗಿರಲಿ ಅವರು ಅಂತ ನಾವು ಕೇಳ್ಕೊಬೋದಷ್ಟೇ. ನೋಡಿ ಇಲ್ಲಿ ಲೈಟ್ ಕಂಬಗಳೆಲ್ಲ ಇಟ್ಟಿದ್ದಾರೆ. ಈಗ ನಾವು ಏನಾದರೂ ಈ ನಮ್ಮ ಜಮೀನಿಗೆ ಬೋರೆಲ್ಲ ಹಾಕಿಸ್ತು ಅಂದರೆ ನಮಗೂ ಲೈನೆಲ್ಲ ಹಳ್ಕೊಳಕ್ಕೂ ಸಹ ಹತ್ರ ಆಗುತ್ತೆ. ಕಾಣಿಸ್ತಿದೆಯಲ್ಲ ರೋಡು ತೋರಿಸ್ಕೊಂಡು ಹೋಗ್ತಿದ್ದೀನಿ ನೋಡಿ. ಇಷ್ಟು ಚೆನ್ನಾಗೆ ರೋಡೆಲ್ಲ ಮಾಡಿದ್ದಾರೆ ಮುಂದಕ್ಕೆ. ಅಂದರೆ ಫುಲ್ಲು ಗುಡ್ಡ ನಮ್ಮೂರಲ್ಲಿ. ಅಂದರೆ ನಮ್ಮೂರಂದರೆ ನಮ್ಮ ಊರಿಂದ ಸ್ವಲ್ಪ ದೂರ ಇರೋದು ನಮ್ಮ ಜಮೀನು. ಹಂಗಾಗಿ ನೋಡಿ ಇದು ಅಂದರೆ ತೋಟ ಸಪ್ರೇಟ್ ಇದೆ. ಅಂದರೆ ಇದು ಸ್ವಲ್ಪ ಜಮೀನೇ ಬೇರೆ, ತೋಟನೇ ಬೇರೆ ಇದೆ. ಹಂಗಾಗಿ ತೋಟ ಏನೂ ತೋರಿಸಿಲ್ಲ ನಾನು. ನೋಡಿ ಅಲ್ಲಿ ಎಲ್ಲ ಕಾಂಪೌಂಡ್ ಹಾಕಿದ್ದಾರೆ ನೋಡಿ, ಅದು ಬೆಳ್ ಬೆಳ್ಳಗೆ ಕಾಣಿಸ್ತಿದೆಯಲ್ಲ ಅದೆಲ್ಲ ಫುಲ್ಲು ಸೋಲಾರ್ ಫ್ಯಾಕ್ಟ್ರಿ ರೆಡಿ ಮಾಡುತ್ತಾ ಇದ್ದಾರೆ ಅಲ್ಲಿ. ಒಂದು ರೀತಿ ಹೇಳಬೇಕು ಅಂದರೆ ಹಳ್ಳಿ ಜೀವನದ ಮುಂದೆ ಯಾವುದೂ ಇಲ್ಲ ಅಂತ ನನಗೆ ಅನಿಸ್ತೈತೆ. ಹಳ್ಳಿ ಜೀವನ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ನೋಡಿ ಇದೆಲ್ಲ ರೋಡ್ ಮಾಡಿರೋದಿದು. ಮತ್ತು ಇದು ಒಂದು ಮನೆ ಇದೆ ನೋಡಿ, ಇದು ಫಾರೆಸ್ಟ್ ಅವ್ರು ಕಟ್ಟಿರೋದು. ಅಂದರೆ ಅಲ್ಲಿ ನಮ್ಮ ಜಮೀನು ಪಕ್ಕದಲ್ಲೇ ಇದು ಫಾರೆಸ್ಟ್ ಅವ್ರು ಕಟ್ಟಿದ್ದಾರೆ. ಇವಾಗ ಅಂದರೆ ನಮ್ಮ ಜಮೀನಿಗೆ ಹೋಗೋಕ್ಕೆ ರೋಡು ಆಯಿತು, ಮತ್ತು ಇಲ್ಲೂ ಒಂದು ಮನೆಯೂ ಸಹ ಆಗಿದೆ ನೋಡಿ. ಇಲ್ಲಿಗೂ ಒಂದು ಕಂಬ ಎಳೆದಿದ್ದಾರೆ, ಅಂದರೆ ಲೈಟ್ ಕಂಬ ಎಳೆದಿದ್ದಾರೆ ನೋಡಿ. ಮೋಡ ನೋಡಿ ಎಷ್ಟೊಂದು ಮೋಡ ಆಗಿದೆ. ಅಂದರೆ ನಮ್ಮಪ್ಪ ತೀರೋದ್ಮೇಲೆ ಇದು ಜಮೀನು ಹುತ್ತಿಲ್ಲ, ಏನೂ ಇಲ್ಲ. ಹಂಗಾಗಿ ನಮ್ಮವ್ವ ಬನ್ನಿರಿ ನೋಡೋಣ, ಇದು ಸೋಲಾರ್ ಫ್ಯಾಕ್ಟ್ರಿ ಆಗಿದೆಯಂತೆ, ರೋಡು ಆಗಿದೆಯಂತೆ ನೋಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿತ್ತು. ಹಂಗಾಗಿ ನಾವು ಹೋಗಿದ್ದೀವಿ. ಚುಂಚನಗಿರಿ ಬೆಟ್ಟ ಇದೆಯಲ್ಲ, ಆ ಬೆಟ್ಟದ ಹಿಂಭಾಗನೇ ಇರೋದು ನಮ್ಮ ಜಮೀನು. ಅಂದರೆ ತೋಟ ಸಪ್ರೇಟಾಗಿದೆ, ಬೇರೆ ಕಡೆ ಇದೆ. ಇದು ಜಮೀನು ಮಾತ್ರ ಈ ಸೈಡ್ ಇದೆ. ಅಂದರೆ ಇಲ್ಲಿ ಬರೀ ಬೆಟ್ಟ ಗುಡ್ಡಗಳೇ ಜಾಸ್ತಿ. ಅಂದರೆ ವಾತಾವರಣ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಟೌನಲ್ಲಿ ನಮಗೆ ಶುದ್ಧವಾದ ಗಾಳಿ ಸಿಗೋದಿಲ್ಲ. ಹಂಗಾಗಿ ನೋಡಿ ಈ ಹಳ್ಳಿನೇ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಹಳ್ಳಿನಲ್ಲಿ ನಾವು ನೆಮ್ಮದಿಯಾಗೂ ಇರ್ಬೋದು, ಒಳ್ಳೆ ವಾತಾವರಣ, ಗಾಳಿ ಇದೆಲ್ಲನೂ ಸಹ ಸಿಗುತ್ತೆ. ಮೋಡ ನೋಡಿ ಎಷ್ಟೊಂದು ಮೋಡ ಆಗಿದೆ. ಅಂದರೆ ನಾವು ಹೋಗಿದ್ದೇ ಲೇಟು. ನಾವು ಮ ಅಲ್ಲಿ ನಾವು ಕುಣಿಗಲ್ ಬಿಟ್ಟಿದ್ದೆ ಮೂರು ಗಂಟೆ ಆಗಿತ್ತು. ಅಂದರೆ ಒನ್ ಅವರಿಗೆ ಹೋಗಿದ್ದೀವಿ ನಮ್ಮೂರಿಗೆ, ಬೆಳ್ಳೂರಿಗೆ ಒನ್ ಅವರಿಗೆ ಹೋದ್ವಿ, ನಾಲ್ಕು ಗಂಟೆಗೆ ಹೋದ್ವಿ. ಸೋಮವಾರ ನಮ್ಮೂರಲ್ಲಿ ಸಂತೆ ಬೇರೆ ಇತ್ತಲ್ಲ, ಅಲ್ಲಿ ನಮ್ಮವ್ವ ಬಂದಿತ್ತು. ನಮ್ಮವ್ವನ್ನೂ ಕರ್ಕೊಂಡು ಆಮೇಲೆ ಹೋದ್ವಿ. ನೋಡಿ ಅಲ್ಲಿ ಹೋಗ್ತಿದ್ದಾರೆ ನಮ್ಮವ್ವ. ಇದೆಲ್ಲ ನಮ್ಮ ಜಮೀನೇ. ಇಲ್ಲೊಂದು ಈಚಲ ಮರ ಇದೆ ನೋಡಿ. ಅಲ್ಲಿಗೆ ಫಸ್ಟು ನಾವು ಸಣ್ಣವರಿದ್ದಾಗ ನಮ್ಮವ್ವ ಅಲ್ಲಿ ಕರ್ಕೊಬಂದು ನನ್ನ ನನ್ನ ತಂಗಿನೂ ಕೂರಿಸ್ಬಿಟ್ಟು ಇಲ್ಲಿ ಹೊಲದಲ್ಲೆಲ್ಲ ಉತ್ಬಿಟ್ಟು ಅದು ಹುಲ್ಲೆಲ್ಲ ಹಾಯ್ದು ನಾವು ಕಂಡಂಗೆ ಇಲ್ಲೆಲ್ಲ ಬೆಳೆ ಬೆಳೀತಾ ಇದ್ವಿ. ಇವಾಗ ನಮ್ಮಪ್ಪ ತೀರೋದ್ಮೇಲೆ ಮಾಡೋರಿಲ್ಲ, ಹಂಗಾಗಿ ಇದು ಯಾವುದನ್ನು ಉತ್ತಿಲ್ಲ.
ಎಲ್ಲ ಸ್ವಲ್ಪ ಗಿಡ ಗೆಂಡೆಗಳೆಲ್ಲ ಬೆಳ್ಕೊಂಬಿಟ್ಟಿದೆ ನೋಡಿ. ಇನ್ನು ಮುಂದೆ ಆದರೂ ನೋಡೋಣ, ದೇವ್ರು ಕಣ್ಬಿಟ್ರೆ ಮಾಡಬೇಕು. ನೋಡಿ, ಅಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಆ ಬೆಟ್ಟನೇ ಚುಂಚನಗಿರಿ ಬೆಟ್ಟ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಚುಂಚನಗಿರಿ ಬೆಟ್ಟ. ಆ ಬೆಟ್ಟದ ಹಿಂಭಾಗನೇ ಇರೋದೇ ನಮ್ಮ ಜಮೀನು. ನೋಡಿ, ಇಲ್ಲಿ ನಾನು ನಮ್ಮ ಜಮೀನಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಮ್ಮವ್ವ, ನಾನು, ನಮ್ಮ ಯಜಮಾನ್ರು ಮೂರು ಜನನೂ ಸಹ ಹೋಗಿದ್ವಿ. ಅಲ್ಲಿ ಮುಕ್ಕಾಲ್ವರೆಗೂ ರೋಡ್ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಮುಕ್ಕಾಲು ತನಕ ಬಂದ್ಬಿಟ್ಟು ನಾವು ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಸ್ವಲ್ಪ ನಡ್ಕೊಂಡು ಬಂದಿದ್ದೀವಿ. ನೋಡಿ, ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಮನಸ್ಸಿಗೇನೋ ಖುಷಿ, ನೆಮ್ಮದಿ ಅಂತ ಅನಿಸುತ್ತೆ. ಒಂದು ರೀತಿ ಟೌನಿಗಿನ್ನ ಹಳ್ಳಿನೇ ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಅಲ್ಲಿ ನಮ್ಮ ಯಜಮಾನ್ರು ನೋಡಿ ಹೆಂಗೆ ಕೂತಿದ್ದಾರೆ ಅಂತ. ಇಲ್ಲೆಲ್ಲ ಫಸ್ಟಿಗೆ ಉತ್ತಿದ್ವಿ ನಾವು, ಇವಾಗೇನು ಉಳುಮೆ ಮಾಡಿಲ್ವಲ್ಲ, ಹಂಗಾಗಿ ಎಲ್ಲ ಬೆಳ್ಕೊಂಡಿದೆ. ಅದು ಕಟ್ಟೆ ಅಂದರೆ ಗೌರ್ಮೆಂಟರೇ ಕಟ್ಕೊಡ್ತಾರೆ ನೋಡಿ. ಈ ಹೊಲದ ಹತ್ರ ಎಲ್ಲ ಕಟ್ಟೆ ಎಲ್ಲ ಕಟ್ಟಬೇಕು, ನೀರೆಲ್ಲ ನಿಲ್ಲೋದಕ್ಕೆ ಅಂತ ಕಟ್ಟಿಸ್ತಾರೆ ನೋಡಿ, ಆ ಥರದ್ದು ಕಟ್ಟೆಗಳು. ಅಲ್ಲಿ ಒಂದು ಎರಡು ಮೂರು ಕಟ್ಟೆಗಳೆಲ್ಲ ಕಟ್ಟಿದ್ದಾರೆ ನಮ್ಮವ್ವ ಅದು. ನೋಡಿ, ಅಲ್ಲಿ ವೈಟ್ಗೆಲ್ಲ ಕಾಣಿಸ್ತಿದೆಯಲ್ಲ, ಅದು ಸುತ್ತಲೂ ಕಾಂಪೌಂಡ್ ಹಾಕಿದ್ದಾರೆ. ನೋಡಿ, ಅಲ್ಲಿ ಮೋಡ ಎಲ್ಲ ಯಾವ ರೀತಿಯಾಗಿದೆ. ಮಳೆನೂ ಸ್ಟಾರ್ಟ್ ಆಯಿತು, ಸ್ವಲ್ಪ ಹನಿ ಹನಿ ಎಲ್ಲ ಬೀಳ್ತಿತ್ತು. ಹಾಗಾಗಿ ನಮ್ಮವ್ವ ಮಳೆ ಸ್ಟಾರ್ಟ್ ಆಗುತ್ತೆ ಬನ್ನಿ ಹೋಗೋಣ ಅಂತ ಅಂತೂ ನಾವು ಹೊರಟಿದ್ದೀವಿ. ನೋಡಿ, ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಅಂತೂ ನೋಡಿ, ಅಲ್ಲಿ ಚುಂಚನಗಿರಿ ಬೆಟ್ಟದ ಕಡೆಯಿಂದ ಮರೋನ ಸೌಂಡು, ಅಷ್ಟು ಮಳೆ ಬರ್ತಾ ಬರೋ ಥರ ಆಗಿತ್ತು. ಹಾಗಾಗಿ ನಾವು ಹೊರಟ್ಬಿಟ್ವಿ. ನಾವು ಮನೆ ಹತ್ರ ಬರೋ ಅಷ್ಟರೊಳಗೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಹಂಗಾಗಿ ನಾವು ಮನೆ ಒಳಕ್ಕೂ ಹೋಗಲಿಲ್ಲ ನಾನು, ಮತ್ತು ಮನೆಯದನ್ನು ನಾನು ವಿಡಿಯೋ ಮಾಡಲಿಲ್ಲ. ನೋಡಿ, ಮಗುನ ಬಾಗ್ಲ ಹತ್ರನೇ ಇಳಿಸ್ಬಿಟ್ಟು ನಾವು ಮಳೆ ಜೋರು ಸ್ಟಾರ್ಟ್ ಆಗಿತ್ತಲ್ಲ ಅಂದ್ಬಿಟ್ಟು ಬಂದ್ವಿ. ಯಾಕೆಂದರೆ ಜಾನಿನ ನಾವು ಹೊರಗಡೆ ಕಟ್ಟಿದ್ವಿ, ಹಂಗಾಗಿ ಎಲ್ಲಿ ನೆಂದೋಗ್ತಾನೋ ಅನ್ನೋ ಭಯಕ್ಕೆ ನಾವು ಬೇಗನೆ ಬಂದ್ವಿ. ಆದರೂ ಎಷ್ಟು ಮಳೆ ಅಂದರೆ ಬೆಳ್ಳೂರು ಕ್ರಾಸಿಂದ ಯಡಿಯೂರು ತನಕನೂ ತುಂಬ ಮಳೆ. ನೋಡಿ, ಅಲ್ಲಿ ರೋಡೇ ಕಾಣೋದಿಲ್ಲ, ಅಷ್ಟು ಮಳೆ. ಅಷ್ಟೊಂದು ಮಳೆಗೆ ಕೆಲವು ಗಾಡಿಗಳು ಓಡ್ಸೋಕ್ಕಾಗ್ದೇ ಸೈಡಲ್ಲೆಲ್ಲ ಹಾಕ್ಕೊಂಡು ನಿಲ್ಲಿಸಿದ್ರು ಕಾರ್ಗಳೆಲ್ಲ. ಅಂದರೆ ನಾವು ಜಾನಿ ಹೊರಗಡೆ ಇದ್ದಾನಲ್ಲ ಅಂದ್ಬಿಟ್ಟು ನಾವು ಹೆಂಗೋ ಕಷ್ಟಪಟ್ಕೊಂಡು ಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ಮಳೆನೇ ಇಲ್ಲ, ಸಣ್ಣ ಸಣ್ಣದಾಗಿ ಹನೀತಾ ಇತ್ತು ಅಷ್ಟೇ. ಸದ್ಯ ಜಾನಿ ನೆಂದಿರಲಿಲ್ಲ, ಯಾಕೆಂದರೆ ಕುಣಿಗಲ್ಲಿಗೆ ಮಳೆ ಇರಲಿಲ್ಲ. ಬೆಳ್ಳೂರು ಕ್ರಾಸಿಂದ ಮತ್ತು ಯಡಿಯೂರು ತನಕ ಯಡಿಯೂರು ತನಕ ತುಂಬ ಮಳೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.